ಈಗ ಗಂಭೀರ ಆರೋಪ ಏನ್ ಗೊತ್ತಾ ಸರ್?
ಹಾಂ ಸರ್.
ಮೂರು ಕೋಟಿ ರೂಪಾಯಿ ಹಣನ ನೀವು ಮತ್ತೊಬ್ಬ ಆರ್ ಟಿ I ಕಾರ್ಯಕರ್ತರಿಗೆ ಮಾತುಕತೆ ಮಾಡಿದ್ರಿ, ಒಂದೂವರೆ ಕೋಟಿ ರೂಪಾಯಿ ಹಣ ಕೊಟ್ಟಿರೋದ ವಿಡಿಯೋ ತೋರಿಸಿದ್ರಿ ಅಂತೇಳಿ ನಿಮ್ಮ ವಿರುದ್ಧ ಈಗ ಲೋಕಾಯುಕ್ತ ದೂರು ದಾಖಲು ಮಾಡಿದ್ದಾರೆ.
ಹಾಂ ಹಾಂ ಸರಿ. ಹಾಂ
ಜೊತೆಗೆ ಅವರು ನಿಮ್ಮ ಹತ್ರ ನಿಮ್ಮ ವಿ- ನಿಮ್ಮ ಮೊಬೈಲ್ ನಲ್ಲಿ ಸಾಕಷ್ಟು ವಿಡಿಯೋಗಳಿವೆ ಆ ತರದವು, ಹಂಗಾಗಿ ನಿಮ್ಮ ವಿರುದ್ಧ ತನಿಖೆ ಆಗ್ಬೇಕು ಅಂತ ಹೇಳಿ ಅವರು ಆಗ್ರಹ ಮಾಡ್ತಿದ್ದಾರೆ.
ಹಾಂ ಹಾಂ ಸರ್, ಈಗ ನೀವು ಹೇಳ್ತಿರೋದು ಓಕೆ. ಅವ್ರು ಏನಂತ ಹೇಳಿದ್ರು, ಹಿಂಗೆ ಒಂದೂವರೆ ಕೋಟಿ ಕೊಟ್ಟಿದ್ರು. ಈಗ ನಂದು ವಿಡಿಯೋ ಅವ್ರ ಮನೆ ಹತ್ರ ಹೋಗಿರೋಂಥ ವಿಡಿಯೋ ತೋರಿಸಿರ್ಬೇಕಾರೆ ಆ ವಿಡಿಯೋನ ತೋರಿಸ್ತೀಯಲ್ವಾ ಸರ್? ಇವತ್ತಿನ ತನಕ ನಾನು ಸ್ನೇಹಮಯಿ ಕೃಷ್ಣ ಅವರಿಗೆ ಒಂದು ಕಾಲ್ ಏನಾರು ಮಾಡಿಬಿಟ್ಟಿದ್ರೆ ಸರ್, ನೀವು ಅದನ್ನ ಎನ್ಕ್ವೈರಿ ಮಾಡ್ಕೊಳ್ಳಿ ಸರ್. ನಾನು ಅದಕ್ಕೆ ತಲೆ ಬಾಗ್ತೀನಿ. ಈ ಒಂದು ಕಾರ್ಯಕರ್ತರು ಗಂಗಾ ಮಾತು ಅಲ್ಲ, ಗ- ಗಂಗರಾಜ್ ಅವ್ರಿಗೂ ಸಹ ನಾನು ನನ್ನ ಒಂದು ಕಾಲ್ ಅನ್ನೋದು ಹೋಗಿದ್ರೆ ಅಥವಾ ನನ್ನಲ್ಲಿ ಏನಾರು ವಿಡಿಯೋ ಇದ್ರೆ ನೀವು ಅದನ್ನ ಎನ್ಕ್ವೈರಿ ಮಾಡಲಿ ಸರ್.
ಹೊರಗಡೆ
ಅಂಥದ್ದೇನೋ ಆಯ್ತು ಅಂದ್ರೆ ನ್ಯಾಯಕ್ಕೆ ನಾನು ತಲೆ ಬಾಗ್ತೀನಿ ಸರ್.
ಅವ್ರ ಮಗನ್ ಮಾಡಿದ್ರಾ?
ಅಲ್ಲ, ಈಗ
ಹಾ ಸರ್, ಅವ್ರ ಮಗಂಗೆ ಡ್ಯಾಡಿ ಬಂದ್ರ ಹುಷಾರ್, ಡ್ಯಾಡಿ ಬಂದ್ರ ಅಂತ ಕೇಳಿದೆ ಅವತ್ತು.
ಸರ್, ಸರ್, ಒಂದ್ ನಿಮಿಷ ಸ್ನೇಹಮಯಿ ಕೃಷ್ಣ ಅವ್ರ ಮನೆಗೆ ಹೋಗಿ ಬಂದ್ಮೇಲೆ ಅವ್ರ ಮಗನ್ ಎಷ್ಟು ಸಲ ಫೋನ್?
ಅಲ್ಲ, ಅವತ್ತು ನಂಬರ್ ತಗೊಂಡ್ವಿ. ಹಾ ಸರ್, ಅವತ್ತೇ ಮಾಡಿದ್ವಿ. ಒಂದು ಒಂದ್ಸತಿ ಮಾಡಿದ್ವಿ ಸರ್, ಅವತ್ತೇ ಮಾಡಿದ್ವಿ ಸರ್. ಡ್ಯಾಡಿ ಬಂದ್ರ ಅಂತ ಕೇಳಿ ಡ್ಯಾಡಿ ಇನ್ನೂ ಬಂದಿಲ್ಲ ಅಂದ್ರೆ ಸರಿ ಅನ್ಬಿಟ್ಟು ಸುಮ್ಮನೆ ಆದ್ವಿ ಸರ್.
ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಸೀರೆ ಕಳ್ಳತನ ಪ್ರಕರಣ ಸಂಬಂಧಪಟ್ಟಂತೆ ಅವ್ರ ವಿರುದ್ಧ ಒಂದು ದೂರು ದಾಖಲಾಗಿದೆ.
ಹಾ
ಆ ಕೇಸ್ ವಾಪಸ್ ತಗೊಳ್ತೀನಿ ಅಂತ ಹೇಳಿ ಆಮಿಷ ಒಡ್ಡಿದ್ರಿ ಅಂತ ನೀವು.
ಹಾ ಸರ್, ಅಲ್ಲ ಸರ್, ಅದಕ್ಕೂ ನನಗೂ ಯಾವುದೇ ಅಂತ ಆ, ಇದೇ ಸಂಬಂಧನೇ ಇಲ್ಲ ಸರ್. ಅದು ವಿಚಾರವಾಗಿ ನಂಗೆ ಗೊತ್ತಿಲ್ಲ ಸರ್.